ನನ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ವೀಕ್ಷಕರೇ, ನಮ್ಮ ಕರ್ನಾಟಕದ ತಂಪು ಖಾದ್ಯ ಅಂದರೆ ಅದು ರಾಗಿ ಅಂಬ್ಲಿನೇ ಸರಿ. ಇದನ್ನು ನಮ್ಮ ಅಜ್ಜಿ ನನಗೆ ಯಾವ ಥರ ಹೇಳ್ಕೊಟ್ಟಿದ್ದಾರೆ ಅದನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಇದಕ್ಕೆ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಮೂರು ಸ್ಪೂನ್ ರಾಗಿ ಹಿಟ್ಟು ಹಾಕೋತೀನಿ. ಇದೇ ಮೂರು ಸ್ಪೂನ್ ರಾಗಿ ಹಿಟ್ಟಿಗೆ ಎರಡರಿಂದ ಎರಡೂವರೆ ಲೋಟ ರಾಗಿ ಅಂಬ್ಲಿ ಆಗುತ್ತೆ. ಇದಕ್ಕೆ ಒಂದು ಲೋಟ ತಣ್ಣೀರು ತಗೋತೀನಿ. ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ರಾಗಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೋಬೇಕು. ಒಂದು ಗಂಟಿರಬಾರ್ದು, ಮತ್ತು ಪುಡಿ ರಾಗಿ ಪೌಡ್ರು ಕಾಣಿಸ್ಬಾರ್ದು, ಅದು ಪೂರ್ತಿ ನೀರಲ್ಲಿ ಮಿಕ್ಸ್ ಆಗೋಗಬೇಕು ಚೆನ್ನಾಗಿ. ನೀವು ಎರಡು ಲೋಟ ನೀ ರಾಗಿ ಅಂಬ್ಲಿ ಅಂದರೆ ಒಂದು ಲೋಟ ನೀರು ಹಾಕೋತಿದ್ದೀರಾ ಅನ್ಬೋದು. ನಾನು ಅದನ್ನು ಮುಂದೆ ಹೇಳ್ಕೊಡ್ತೀನಿ. ಫಸ್ಟು ಒಲೆ ಹಚ್ಕೋತಾ ಇದ್ದೀನಿ. ಇದಕ್ಕೊಂದು ಪಾನ್ ಇಟ್ಕೊಂಡು ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕೋತಾ ಇದ್ದೀನಿ. ಒಲೆ ಉರಿ ಮಾತ್ರ ಕಮ್ಮಿನೇ ಇರಲಿ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ ಜೀರಿಗೆ. ಇದಕ್ಕೆ ಕರ್ಬೇವಿನ ಸೊಪ್ಪನ್ನ ಒಣಗಿಸ್ಕೊಂಡು ಇಟ್ಕೊಂಡಿರೋದನ್ನು ಹಾಕೋತಾ ಇದ್ದೀನಿ. ಹಸಿ ಇದ್ದರೆ ಹಸಿನೂ ಹಾಕೋಬೋದು, ಹಸಿ ಇದ್ದರೆ ಎತ್ತು ಬಿಸಾಕ್ತಾರೆ, ತಿನ್ನಲ್ಲ ಅದಕ್ಕೆ. ನೋಡಿ, ಇವಾಗ ರಾಗಿ ಹಿಟ್ಟಿಗೆ ನೀರು ಹಾಕ್ಕೊಂಡಿದ್ನಲ್ಲ, ನೋಡಿ ಈ ಥರ ಮೇಲ್ಗಡೆ ವೈಟ್ಗೆ ನೀರು ತೇಲಿದೆ. ಆ ವೈಟ್ಗಿರೋ ನೀರನ್ನ ಮಾತ್ರ ನೀವು ಹಾಕೋಬೇಕು. ರಾಗಿ ತರಿನ ಯಾವುದೇ ಕಾರಣಕ್ಕೂ ಹಾಕೋಬಾರ್ದು, ಮಿಕ್ಸ್ ಮಾಡ್ಕೋಬಾರ್ದು. ನೋಡಿ, ಈ ಥರ ಎಲ್ಲ ತಿಳಿ ಎಲ್ಲ ಮೇಲೆ ಬಂದಿರುತ್ತೆ. ನಾನು ನೀ ಹಿಟ್ಟೆಲ್ಲ ಕಲಸಿಟ್ಟಿದ್ನಲ್ಲ, ಆವಾಗ ವೈಟ್ ತಿಳಿ ಎಲ್ಲ ನೀರು ಮೇಲೆ ಬಂದಿರುತ್ತೆ. ನೋಡಿ, ಇವಾಗ ಇನ್ನೊಂದು ಲೋಟ ನೀರನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅಂದರೆ ಇನ್ನೊಂದು ಲೋಟ ನೀರು ಹಾಕೋತಾ ಇದ್ದೀನಿ. ಒಲೆ ಉರಿ ಪೂರ್ತಿ ಸಿಮ್ಮಲ್ಲಿರಲಿ. ನೋಡಿ, ಇವಾಗ್ಲೂ ವೈಟ್ ವೈಟ್ಗಿದೆ ಅಲ್ಲ, ಆ ವೈಟ್ಗಿರೋ ನೀರನ್ನು ಮಾತ್ರ ನೀವು ಒಲೆಗೆ ಹಾಕಬೇಕು. ಅದು ಹೇಗೆ ಗಟ್ಟಿ ಆಗುತ್ತೆ ಅಂತ ನೀವು ಕೇಳ್ಬೋದು. ಬಟ್ ಹಿಂದ್ಗಡೆ ಇರೋ ರಾಗಿ ತರಿನ ಮಾತ್ರ ಯಾವುದೇ ಕಾರಣಕ್ಕೂ ಇದಕ್ಕೆ ಹಾಕಬೇಡಿ. ಇದಕ್ಕೆ ಹಾಗೇ ಗಟ್ಟಿ ಆಗುತ್ತೆ ಅದು, ಸರಿನಾ? ನಿಮಗೆ ಇನ್ನೊಂದು ಸ್ವಲ್ಪ ನೀರು ಬೇಕು, ಇನ್ನೊಂದು ಸ್ವಲ್ಪ ವೈಟ್ ಕಲರ್ ಇದೆ ಅಂದರೆ ಮಾತ್ರ ನೀರು ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ನೀರು ಹಾಕ್ಕೋಬೇಡಿ. ಇವಾಗ ಎರಡು ಲೋಟ ನೀರಾಯ್ತಲ್ವಾ, ನೋಡಿ ಇದು ಕುದಿಯ ಬ ಕುದೀತಾ ಬರಬೇಕಾದ್ರೆ ಯಾವ ಥರ ಗಟ್ಟಿಯಾಗುತ್ತೆ ನೋಡಿ ಫ್ರೆಂಡ್ಸ್. ಇದು ರಾಗಿ ಅಂಬ್ಲಿನ ಇದೇ ಥರ ಮಾಡಬೇಕು. ರಾಗಿ ತರಿ ಸೇರಿಸ್ಬೇಡಿ, ರಾಗಿ ತರಿ ಇಲ್ಲದ ಥರ ಮಾಡಿ. ತುಂಬ ಪೌಷ್ಟಿಕವಾಗಿರೋದು ಇದು. ಇದನ್ನು ನಾವು ಬಿಡ್ರಾಗಿ ಅಂಬ್ಲಿ ಅಂತ ಕರಿತೀವಿ. ಇದನ್ನು ನಮ್ಮ ಅಜ್ಜಿ ಒಂದು ಬಟ್ಟೆ ಹಾಕಿ ರಾಗಿ ಹಿಟ್ಟನ್ನು ಬಿಡಿತಿದ್ರು. ನೋಡಿ ಇವಾಗ ಎಷ್ಟು ಗಟ್ಟಿಯಾಗಿದೆ ಅಂತ ನೀವು ಕೇಳ್ಬೋದು. ರಾಗಿ ತರಿ ಇಲ್ಲದೇ ರಾಗಿ ಅಂಬ್ಲಿ ಹೇಗೆ ಗಟ್ಟಿಯಾಗುತ್ತೆ ಆ ನೀರಲ್ಲಿ ಅಂತ. ನೋಡಿ ಎಷ್ಟು ಗಟ್ಟಿಯಾಗಿದೆ ಅಂತಂತ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಕಪ್ಪು ಕಲರ್ ಏನಾದ್ರು ಇದೆಯಾ? ರಾಗಿ ಕಲರ್ ಇಲ್ಲ ಅಲ್ಲ, ವೈಟ್ಗಿದೆ ಅಂಬ್ಲಿ, ಬಿಳಿಗಿದೆ ಅಂಬ್ಲಿ. ನೋಡಿ, ಈ ಥರ ಮಾಡಬೇಕು ರಾಗಿ ಅಂಬ್ಲಿನ. ನಾವು ರಾಗಿ ಹಸಿಟ್ಟನ್ನ ಬಿಡ್ಕೊಟ್ ಬಿಡ್ಕೊಂಡ್ರೆ ಒಂದು ಬಟ್ಟೆ ಹಾಕಿ ನೋಡಿ ಈ ಥರ ಅಂಬ್ಲಿ ಆಗುತ್ತೆ. ವೈಟ್ ಕಲರ್ ಬರುತ್ತೆ ಆ ಹಿಟ್ಟು, ರಾಗಿ ಹಿಟ್ಟು ಬಟ್ಟೆಗೆ ಹಾಕಿ ಬಿಡ್ಕೊಂಡ್ರೆ. ಅದನ್ನು ಇನ್ನೊಂದು ದಿವಸ ವೀಡಿಯೋ ಮಾಡಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ನಮ್ಮ ಅಜ್ಜಿ ಹಿಂಗೇನೆ ಮಾಡ್ತಿದ್ದು. ನಮ್ಮ ಅಜ್ಜಿ ರುದ್ರಮ್ಮ ಅಂತ ನಮ್ಮಮ್ಮ ನಮ್ಮನ ಹೆಸರು, ಅವ್ರು ನನಗೆ ಇದನ್ನು ಹೇಳ್ಕೊಟ್ಟಿದ್ದು. ನೋಡಿ ಈ ಥರ ನೋಡಿ ಇವಾಗ ಗಟ್ಟಿಯಾಗಿದೆ. ಅದಕ್ಕೆ ನಾನು ಒಂದು ಇನ್ನೊಂದು ಅರ್ಧ ಲೋಟ ನೀರು ಸೇರಿಸ್ಕೊಂಡೆ. ಮಧ್ಯೆ ನೀರು ಸೇರಿಸ್ಕೊಂಡ್ರೆ ಏನೂ ತೊಂದರೆ ಇಲ್ಲ. ಚೆನ್ನಾಗಿ ಕುದಿಬೇಕು ಇದು. ಒಂದು ಮೂರಿಂದ ನಾಲ್ಕು ನಿಮಿಷ ಕುದೀಲಿ. ಕರ್ಬೇವಿನ ಸೊಪ್ಪು ಜೀರಿಗೆ ಎಲ್ಲ ಹಿಡಿಯುತ್ತೆ. ನೋಡಿ, ನಿಮ್ಗೆ ಉಪ್ಪಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ಜಾಸ್ತಿ ಉಪ್ಪು ಹಾಕೋಕೆ ಹೋಗಬೇಡಿ. ಆಮೇಲೆ ಫ್ರೆಂಡ್ಸ್, ಜೀರಿಗೆನ ಬಾಯಿ ಬಾಯಿ ಸಿಗುತ್ತೆ ಅನ್ನೋದಾದರೆ ಹುರಿದ್ಬಿಟ್ಟು ಪೌಡ್ರ್ ಮಾಡಿ ಹಾಕ್ಕೋಬೋದು, ಹಾಗೆ ಹಾಕ್ಕೋಬೇಕು ಅಂತ ಏನೂ ಇದಿಲ್ಲ. ನೋಡಿ, ಈ ಥರ ಗಟ್ಟಿ ಆಗಲಿ, ಒಂದು ನಿಮಿಷ ಉಪ್ಪೆಲ್ಲ ಹಿಡೀಲಿ. ಉಪ್ಪು ಮಾತ್ರ ನೋಡ್ಕೊಂಡು ಹಾಕೊಳ್ಳಿ, ಜಾಸ್ತಿ ಉಪ್ಪಾದರೆ ಅಂಬಲಿ ಕುಡಿಯೋಕ್ಕಾಗಲ್ಲ ಫ್ರೆಂಡ್ಸ್. ಇದೇ ಥರ ಮಾಡ್ಕೊಳ್ಳಿ. ವೈಟ್ಗೆ ರಾಗಿ ತರಿ ಹಾಕ್ಬೇಡಿ, ರಾಗಿ ತರಿಗಿಂತ ಈ ಥರ ಮಾಡಿಕೊಂಡ್ರೆ ತುಂಬ ಪೌಷ್ಟಿಕಾಂಶ. ನೋಡಿ, ಈಗ ಬಿಸಿ ಬಿಸಿ ರಾಗಿ ಅಂಬಲಿ ರೆಡಿಯಾಗಿದೆ. ನಿಮಗೆ ನಾನು ನನಗೆ ಗೊತ್ತಿರೋ ಅಷ್ಟು ಹೇಳ್ಕೊಡ್ತಾಯಿದ್ದೀನಿ, ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೋತಿದ್ದೀನಿ. ನಾಳೆ ಇದೇ ಟೈಮ್ಗೆ ಇನ್ನೊಂದು ವೀಡಿಯೋ ಹಾಕ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much. ಇದೇ ಥರ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್.